ಆತ್ಮೀಯ ಶಿಕ್ಷಕರೇ ನಮಸ್ಕಾರ. ತಮಗೆಲ್ಲರಿಗೂ ಒಂದು ಮುಖ್ಯವಾದ ಮಾಹಿತಿ ಇದೆ ಮತ್ತು ತುಂಬ ಉಪಯುಕ್ತವಾದ ಒಂದು ಆ್ಯಪ್ ಬಗ್ಗೆ ಪರಿಚಯ ಮಾಡ್ತಾ ಇದ್ದೇನೆ. ಅದೇನು ಅಂತಂದರೆ, ಈಗಾಗಲೇ ಎಲ್ಲ ಶಾಲೆಗಳಲ್ಲಿ FLN ಚಟುವಟಿಕೆ ನಡೀತಾ ಇದೆ. ಎಲ್ಲ FLN ಸಾಮರ್ಥ್ಯಗಳಿಗೆ ಸಂಬಂಧಪಟ್ಟಂತಹ ಕಲಿಕಾ ಹಾಳೆಗಳನ್ನು ಬಳಸಿ ಮಕ್ಕಳ ಮೌಲ್ಯಮಾಪನ ಮಾಡಿ ಅದಕ್ಕೆ ದಾಖಲೀಕರಣ ಇಡಬೇಕಾಗಿದೆ. ಬನ್ನಿ, ಹಾಗಾದರೆ ಸುಲಭವಾಗಿ ಕಲಿಕಾ ಹಾಳೆಗಳನ್ನು ಹೇಗೆ ಪಡ್ಕೋಬೇಕು ಅನ್ನೋದು ಮಾಹಿತಿ ಇಲ್ಲಿದೆ. ಟೀಚೋಪಿಯಾ ಅಂತ ಒಂದು ಆ್ಯಪ್ ಇದೆ. ತಾವು ಗೂಗಲ್ ಪ್ಲೇಸ್ಟೋರಿಗೆ ಹೋಗಿ ಅಲ್ಲಿ ಟೀಚೋಪಿಯಾ ಅಂತ ಟೈಪ್ ಮಾಡಿ. ಟೀಚೋಪಿಯಾ ಅಂತಕ್ಕಂಥ ಆ್ಯಪು ಈ ರೀತಿ ಐಕಾನ್ ಇರ್ತಕ್ಕಂಥ ಆ್ಯಪ್ ಬರುತ್ತೆ. ಆ ಆ್ಯಪನ್ನು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಇನ್ಸ್ಟಾಲ್ ಮಾಡ್ಕೊಂಡು ಆದಮೇಲೆ ತಾವು ಆ್ಯಪನ್ನು ಕ್ಲಿಕ್ ಮಾಡಿ. ಈ ರೀತಿ ಒಂದು ಫಸ್ಟ್ ಪೇಜ್ ಓಪನ್ ಆಗ್ತದೆ. ತಾವು ಈಗಾಗಲೇ ಲಾಗಿನ್ ಆಗಿದ್ದರೆ ಮೊಬೈಲ್ ನಂಬರು ಮತ್ತು ಪಾಸ್ವರ್ಡ್ ಇರ್ತದೆ. ತಾವು ಸಪೋಸ್ ಹೊಸ ಯೂಸರ್ ಆಗಿದ್ದರೆ ಇಲ್ಲಿ ಕೆಳಗಡೆ ಸೈನಪ್ ಅಂತಿದೆ ನೋಡಿ. ಈ ಸೈನಪ್ ಮೇಲೆ ತಾವು ಕ್ಲಿಕ್ ಮಾಡಬೇಕು. ಅಲ್ಲಿ ಕೇಳಿದಂಥ ಮಾಹಿತಿಯನ್ನು ನೀಡಿ ಪಾಸ್ವರ್ಡನ್ನು ಕ್ರಿಯೇಟ್ ಮಾಡಿ ತಾವು ಲಾಗಿನ್ ಆಗ್ಬೋದು. ಈಗ ಟೀಚೋಪಿಯಾ ಆ್ಯಪ್ ತೆರೆದ ನಂತರದಲ್ಲಿ ಇಲ್ಲಿ ಸಾಕಷ್ಟು ಮಾಹಿತಿಗಳಿದ್ದಾವೆ. ಫೌಂಡೇಶನಲ್ ಲಿಟ್ರಸಿ ಅಂತಿದೆ, ಬೇರೆ ಬೇರೆ ಮಾಹಿತಿಗಳು ಇಲ್ಲಿ ತಮಗೆ ಸಿಗ್ತವೆ. ಇಲ್ಲಿ ಮುಖ್ಯವಾಗಿ ಕೆಳಗಡೆ ನೋಡಿ, ಇಲ್ಲಿ ಕಂಟೆಂಟ್ ಅಂತಕ್ಕಂಥ ಒಂದು ಆಪ್ಷನ್ ಇದೆ ನೋಡಿ. ಈ ಕಂಟೆಂಟ್ ಆಪ್ಷನ್ ಮೇಲೆ ತಾವು ಕ್ಲಿಕ್ ಮಾಡಿದರೆ ಇಲ್ಲಿ ಮತ್ತೆ ಎರಡು ಮಾಹಿತಿಯನ್ನು ಕೇಳ್ತದೆ, ಅದರ್ ಕಂಟೆಂಟ್ ಅಂತ. ಈ ಅದರ್ ಕಂಟೆಂಟ್ ಮೇಲೆ ತಾವು ಕ್ಲಿಕ್ ಮಾಡಿದಾಗ ಇಲ್ಲಿ ನೋಡಿ, ಫೌಂಡೇಶನಲ್ ಲಿಟ್ರಸಿಗೆ ಸಂಬಂಧಪಟ್ಟಂತೆ, ಅಂದರೆ FLN ಬುನಾದಿ ಸಾಕ್ಷರ ಜ್ಞಾನ ಮತ್ತು ಸಂಖ್ಯಾಜ್ಞಾನಕ್ಕೆ ಸಂಬಂಧಪಟ್ಟಂತಹ ಒಂದು ಪರದೆಯಲ್ಲಿ ಬರ್ತದೆ. ಇಲ್ಲಿ ಕನ್ನಡ ಅಂತ ಇರ್ತದೆ ಮತ್ತು ಮ್ಯಾಥ್ಸ್ ವಿಷಯಕ್ಕೆ ಸಂಬಂಧಪಟ್ಟಂತಹ ಮಾಹಿತಿ ಇಲ್ಲಿ ಇರ್ತದೆ. ಜಸ್ಟ್ ನೀವು ನಿಮಗೆ ಯಾವ್ದು ಬೇಕೋ ಅದು ವಿಷಯದ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರದಲ್ಲಿ ನೋಡಿ, ಇಲ್ಲಿ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಲರ್ನಿಂಗ್ ಔಟ್ಕಮ್ಗಳು ಬರ್ತವೆ. ಸುಮಾರು 9 ಲರ್ನಿಂಗ್ ಔಟ್ಕಮ್ಗಳಿರ್ತವೆ. ತಮಗೆ ಮೊದಲನೇ ಲರ್ನಿಂಗ್ ಔಟ್ಕಮ್ ಬೇಕಿದ್ದರೆ ಅದರ ಮೇಲೆ ಕ್ಲಿಕ್ ಮಾಡ್ಬೋದು, ಎರಡನೇ ಲರ್ನಿಂಗ್ ಔಟ್ಕಮ್ ಬೇಕಿದ್ದರೆ ಅದರ ಮೇಲೆ ಕ್ಲಿಕ್ ಮಾಡ್ಬೋದು. ಜಸ್ಟ್ ನಾನು ಮೊದಲನೇ ಲರ್ನಿಂಗ್ ಔಟ್ಕಮ್ ಮೇಲೆ ಕ್ಲಿಕ್ ಮಾಡ್ತೀನಿ. ಇಲ್ಲಿ ಮತ್ತೆ ಭಾಷೆಗಳು ಬೇರೆ ಬೇರೆ ಬರ್ತದೆ. ಇಂಗ್ಲೀಷ್ ಬರುತ್ತೆ, ಹಿಂದಿ, ಕನ್ನಡ, ಉರ್ದು ಅಂತ ಬರ್ತದೆ. ಈಗ ನಾನು ಕನ್ನಡದ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಲೆವೆಲ್ 1 ಮತ್ತು ಲೆವೆಲ್ 2 ಅಂತ ಬಂತು. ಇಲ್ಲಿ ಲೆವೆಲ್ 1 ಮೇಲೆ ಬೇಕಿದ್ರೆ ತಾವು ಕ್ಲಿಕ್ ಮಾಡ್ಬೋದು, ಲೆವೆಲ್ 2 ಮೇಲೆ ಬೇಕಿದ್ರೆ ಕ್ಲಿಕ್ ಮಾಡ್ಬೋದು. ನಾನು ಲೆವೆಲ್ 1 ಕ್ಲಿಕ್ ಮಾಡ್ತೀನಿ. ಈ ರೀತಿ ನೋಡಿ, ಮೊದಲನೇ ಸಾಮರ್ಥ್ಯಕ್ಕೆ ಸಂಬಂಧಪಟ್ಟಂತೆ ಲೆವೆಲ್ 1ಕ್ಕೆ ಸಂಬಂಧಪಟ್ಟಂತೆ ಸುಮಾರು 6 ಕಲಿಕಾ ಹಾಳೆಗಳು ಇಲ್ಲಿ ಡಿಸ್ಪ್ಲೇ ಆಗ್ತಾ ಇದ್ದಾವೆ. ನೀವು ಯಾವ್ದು ಬೇಕೋ ಅದನ್ನು ಕ್ಲಿಕ್ ಮಾಡಿ. ಈ ರೀತಿ ಕಲಿಕಾ ಹಾಳೆ ಓಪನ್ ಆಗ್ತದೆ. ನೋಡಿ, ಕಲಿಕಾ ಫಲ 1 ಅಂತಿದೆ. ಅದಕ್ಕೆ ಸಂಬಂಧಪಟ್ಟಂತಹ ಅಭ್ಯಾಸದ ಹಾಳೆ ಇಲ್ಲಿದೆ ನೋಡಿ. ಇದು ತಾವೇನು ಮಾಡಬೇಕು, ಇದನ್ನು ಈ ಡೌನ್ಲೋಡ್ ಅಂತ ಆಪ್ಷನ್ ಇದೆ, ಆ ಡೌನ್ಲೋಡ್ ಆಪ್ಷನ್ ಮೇಲೆ ತಾವು ಕ್ಲಿಕ್ ಮಾಡಬೇಕು. ಈ ರೀತಿ ತಮಗೆ ಕಂಟೆಂಟ್ ಡೌನ್ಲೋಡೆಡ್ ಸಕ್ಸಸ್ಫುಲಿ ಅಂತ ಬರ್ತದೆ. ಇದು ನಿಮ್ಮ ಮೊಬೈಲ್ ಮೆಮ್ರಿಯಲ್ಲಿ ಸೇವ್ ಆಗಿರ್ತದೆ. ನೀವು ಬೇಕಂದರೆ ಅದನ್ನು ಜೆರಾಕ್ಸ್ ಮಾಡಿಸ್ಕೊಂಡು ಅಥವಾ ಪ್ರಿಂಟ್ ಹಾಕ್ಕೊಂಡು ಎಲ್ಲ ಮಕ್ಕಳಿಗೆ ಕೊಟ್ಟು ತಾವು ಮೌಲ್ಯಮಾಪನ ಮಾಡಿ ದಾಖಲೀಕರಣ ಇಡ್ಬೋದು. ನೋಡಿ ಆತ್ಮೀಯ ಗುರುಗಳೇ ಹಾಗೂ ಗುರುಮಾತೆಯರೇ, ಎಷ್ಟು ಉಪಯುಕ್ತವಾದಂತಹ ಒಂದು ಆ್ಯಪ್ ಇದೆ ಇದು. ತಮಗೆಲ್ಲರಿಗೂ ಯೂಸ್ ಆಗುತ್ತೆ ಅಂತ ಹೇಳ್ತಾ ಎಲ್ಲರಿಗೂ ಮತ್ತೆ ನಮಸ್ಕಾರಗಳು.